ಸ್ವಾಗತಿಸುತ್ತಿದ್ದೇವೆ. ಜೊತೆಗೆ ಡಾಕ್ಟರ್ ರಾಬಿನ್ ಗುರೂಜಿ, ಮಹಾಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ತಮ್ಮನ್ನ ಕೂಡ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಪಿ ಮೂರ್ತಿಯವರು, ಚಿತ್ರದ ನಿರ್ಮಾಪಕರು, ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ಚಿತ್ರದ ನಿರ್ದೇಶಕರು ಒರಟಾಶ್ರೀ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಚಿತ್ರದ ನಾಯಕ ನಟ ಸುನಾಯಿ ಕಿಟ್ಟಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ನಾಯಕಿ ಚರಿಷ್ಮಾ ಚಂದಮ್ಮ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಚಿತ್ರದ ಪ್ರಮುಖ ಪಾತ್ರಧಾರಿಗಳು ಸೌಜನ್ಯ ದಯಮಾಡಿ ವೇದಿಕೆಗೆ ಬರಬೇಕು. ಮುನಿ ಸರ್ ತಮ್ಮನ್ನ ಕೂಡ ವೇದಿಕೆಗೆ ಅತ್ಯಂತ ಗೌರವದಿಂದ ಬರ್ಮಾಡ್ಕೊಳ್ತಿದ್ದೇನೆ. ಹಾಗೆ ನಮ್ಮ ಪ್ರೀತಿಯ MK ಮಠ ಸರ್ ದಯಮಾಡಿ ವೇದಿಕೆಗೆ ಬರಬೇಕು. ಮನಮೋಹನ್ ಸರ್ ತಮ್ಮನ್ನ ಕೂಡ ಬರ್ಮಾಡ್ಕೊಳ್ತಿದ್ದೇನೆ. ಚಿತ್ರದ ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿರುವಂತಹ ನಮ್ಮ ಚೇತನ್ ಸರ್, ರವಿ ಚೇತನ್ ಸರ್, ಹಾಗೆ ಮನಮೋಹನ್ ಸರ್, ಲಯಾ ಸರ್, ಒರಟ ಪ್ರಶಾಂತ್ ಸರ್ ದಯಮಾಡಿ ವೇದಿಕೆಗೆ ಬಂದು ದೀಪವನ್ನು ಬೆಳಗೋದಕ್ಕೆ ಚಾಲನೆ ನೀಡಬೇಕು. ಹಾಗೆ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಶ್ರೀಯುತ ಉಮೇಶ್ ಬಣಕರ್ ಸರ್ ತಮ್ಮನ್ನ ಕೂಡ ಅತ್ಯಂತ ಆಪ್ತವಾಗಿ ವೇದಿಕೆಗೆ ಬರ್ಮಾಡ್ಕೊಳ್ತಿದ್ದೇನೆ. ದೀಪ ಬೆಳಗೋದ್ರ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಕೇಳ್ಕೊತಿದ್ದೇನೆ. ಹಾಗೆ ಚಿತ್ರದ ಸಹ ನಿರ್ಮಾಪಕರು ಪಿ ಚಲುವರಾಜು ಸರ್ ತಮ್ಮನ್ನ ಕೂಡ ಬರ್ಮಾಡ್ಕೊಳ್ತಿದ್ದೇನೆ. ದಯಮಾಡಿ ವೇದಿಕೆಗೆ ಬರಬೇಕು. ಸರ್, ರವಿ ಚೇತನ್ ಅವರಿಗೆ ಸ್ವಲ್ಪ ಜಾಗ ಬಿಡಿ ಪ್ಲೀಸ್. ಕಾರ್ಯಕ್ರಮದಲ್ಲಿ ಪ್ರೀತಿಯ ಕಾಕ್ರೋಚ್ ಸುಧಿ ಸರ್ ಭಾಗಿಯಾಗಿದ್ದಾರೆ. ನಲ್ಮೆಯ ಸ್ವಾಗತವನ್ನ ಕೋರ್ತಿದ್ದೇನೆ. ವೇದಿಕೆಗೆ ಬಂದು ದೀಪ ಬೆಳಗೋದ್ರ ಮುಖೇನ ಚಾಲನೆ ನೀಡುವಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕಾಗಿ ಕೇಳ್ಕೊತಿದ್ದೇನೆ. ವಿ ಲೋಕೇಶ್ ಅವರು ಸಮಾಜ ಸೇವಕರು, ದಯಮಾಡಿ ತಮ್ಮನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಿದ್ದೇವೆ. ಸುಧೀರ್ ಸರ್ ಪ್ಲೀಸ್ ದಯಮಾಡಿ. ಸರ್, ಇವರು LED ಅವರು ಸ್ವಲ್ಪ ನೋಡಿ, ಕಲರ್ ಲೈಟ್ ಹಾಕ್ಬೇಡಿ ಸರ್ ಪ್ಲೀಸ್. ಕಾರ್ಯಕ್ರಮಕ್ಕೆ ಈಗ ತಾನೇ ಪಾಲನಹಳ್ಳಿ ಮಠದ ಸಂಸ್ಥಾಪಕರು ಶ್ರೀ ಶ್ರೀ ಡಾಕ್ಟರ್ ಸಿದ್ದರಾಜ ಸ್ವಾಮಿಗಳು ಆಗಮಿಸಿದ್ದಾರೆ. ಗೌರವಪೂರ್ವಕವಾಗಿ ತಮ್ಮನ್ನ ಸ್ವಾಗತಿಸುತ್ತಿದ್ದೇವೆ. ಹಾಗೆ ಜಗ್ಗಿ ಮಾಸ್ಟರ್ ದಯಮಾಡಿ ವೇದಿಕೆಗೆ ಬರಬೇಕು. ಸಾಗರ್ ಸರ್, ಈ ಮ್ಯೂಸಿಕ್ ಕಟ್ ಮಾಡಬಹುದಾ? ಹಾ, thank you. Background ಏನ್ ಹಾಕ್ಬೇಕು? ಪೋಸ್ಟರಾ? ಕೋರ ಪೋಸ್ಟರ್ ಹಾಕ್ಬಿಡಿ. ಸೊ ಟೆಕ್ನಿಷಿಯನ್ ಸ್ವಲ್ಪ LEDಗೆ ಕೋರ ಪೋಸ್ಟರ್ ಹಾಕಿ.
ಒರಟ ಶ್ರೀ ಅವರ ನಿರ್ದೇಶನದ, ಪಿ ಮೂರ್ತಿ ಅವರ ನಿರ್ಮಾಣದ, ರತ್ನಮ್ಮ ಫಿಲ್ಮ್ಸ್ ಬ್ಯಾನರ್ ಅಡಿ ಮೂಡಿ ಬಂದಿರುವಂತಹ ಕೋರ ಸಿನಿಮಾದ ಟ್ರೇಲರ್ ಅನಾವರಣ ಜೊತೆಗೆ ಇದೇ ಫೆಬ್ರವರಿ 7ನೇ ತಾರೀಕು ಮುಂಬರುವ ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗತ್ತೆ. ಕೋರ ಒಂದು ಅದ್ಭುತವಾದ ಪ್ರಯತ್ನ, ಯಾಕಂದ್ರೆ ಇದರ ಮೇಕಿಂಗ್ ತಮಗೆ ತಿಳಿಯುತ್ತೆ, ರಿಚ್ ಆಗಿ ತೆಗ್ದಿದ್ದಾರೆ. ಒಂದು ಕ್ವಾಲಿಟಿ ಕಾಂಟೆಂಟ್ ಆಗೋದ್ರಲ್ಲಿ ಸಿನಿಮಾ ಯಾವುದೇ ಸಂದೇಹವನ್ನ ಮೂಡಿಸ್ತಾ ಇಲ್ಲ. ಸರ್, ದೀಪ ಹಚ್ಚಿದ ಬಳಿಕ ದಯಮಾಡಿ ಎಲ್ರು ಒಂದ್ ಸಾಲಲ್ಲಿ ನಿಂತ್ರೆ ಒಂದ್ ಗ್ರೂಪ್ ಪಿಕ್ಚರ್ ತಗೋಬಹುದು, ಪ್ಲೀಸ್. ದಯಮಾಡಿ ಕಲಾವಿದರು, ತಂತ್ರಜ್ಞರು ಎಲ್ರು ಒಂದೇ ಸಾಲಿನಲ್ಲಿ ಬಂದ್ರೆ ಒಂದ್ ಗ್ರೂಪ್ ಪಿಕ್ಚರ್ ತಗೋಬಹುದು, ಪ್ಲೀಸ್. ಸರ್, ಮುಖ್ಯ ಅತಿಥಿಗಳು ಒಳಗೂಡಿ, ಮುಖ್ಯ ಅತಿಥಿಗಳು ಒಳಗೂಡಿ. ಧನ್ಯವಾದಗಳು ಸಿನಿಮಾ ತಂಡಕ್ಕೆ, ಮುಖ್ಯ ಅತಿಥಿಗಳಿಗೆ, ಹಾಗೇನೆ ಮಹರ್ಷಿ ಶ್ರೀ ಶ್ರೀ ಡಾಕ್ಟರ್ ಆನಂದ್ ಗುರುಜಿ ಅವರಿಗೆ, ಹಾಗೇನೆ ಪಾಲನಹಳ್ಳಿ ಮಠದ ಶ್ರೀ ಶ್ರೀ ಡಾಕ್ಟರ್ ಸಿದ್ದರಾಜು ಸ್ವಾಮೀಜಿ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ದಯಮಾಡಿ ವೇದಿಕೆಯನ್ನ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು.
ಸರ್ ಆಯ್ತು, thank you, thank you so much, ಧನ್ಯವಾದಗಳು. ನನ್ನ ಮಹರ್ಷಿ ಆನಂದ ಗುರೂಜಿ ಅವ್ರನ್ನ ಹಾಗೇನೆ ಪಾಲನಹಳ್ಳಿ ಮಠದ ಡಾಕ್ಟರ್ ಸಿದ್ದರಾಜ ಸ್ವಾಮೀಜಿ ಅವ್ರನ್ನ ವೇದಿಕೆಯಲ್ಲೇ ಇರುವಂತ ವಿನಂತಿಸ್ಕೊಳ್ತಿದ್ದೇನೆ. ಇನ್ನು ಉಳಿದಂತೆ ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು. ಸೊ ಎಲ್ಲರನ್ನ ಸೌಜನ್ಯ ಇಲ್ಲಿ ಬನ್ನಿ. ಆರ್ಟಿಸ್ಟ್ ಎಲ್ಲ ದಯಮಾಡಿ, ಕಲಾವಿದ್ರು. ಚರಿಷ್ಮಾ ಸ್ವಲ್ಪ ಮುಂದೆ ಹೋಗಿ. ಮಠ ಸರ್, ಮುನಿ ಸರ್, ಒರಟಶ್ರೀ ಸರ್, ನಿರ್ದೇಶಕರೇ ಬನ್ನಿ. ಮನು ಸರ್ ಒಂದ್ ನಿಮಿಷ, ನಿರ್ದೇಶಕರು. ಮನಮೋಹನ್ ಸರ್, ಸಿನಿಮಾ ಪಾತ್ರಧಾರಿಗಳು. ಮುನಿ ಸರ್, ಒಂದ್ ಗ್ರೂಪ್ ಪಿಕ್ಚರ್. ಕಾರ್ಯಕ್ರಮಕ್ಕೆ ಪ್ರೀತಿಯ ನಿರ್ದೇಶಕರು ಆರ್ ಚಂದ್ರು ಸರ್ ಆಗಮಿಸಿದ್ದಾರೆ. ನಲ್ಮೆಯ ಸ್ವಾಗತವನ್ನು ಕೋರ್ತಿದ್ದೇನೆ. ಕೋರಾ ಚಿತ್ರದ ಟ್ರೇಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಆರ್ ಚಂದ್ರು ಸರ್.
ಹಾಂ ಸರ್. ಯಾವ್ದು ಸರ್? ಓಕೆ, ನಾನು ಚೆಕ್ ಮಾಡ್ಬಿಟ್ಟು ನಾನು ಕಾಲ್ ಮಾಡ್ತೀನಿ. ನೋಡ್ತೀನಿ ಸರ್, ಚೆಕ್ ಮಾಡ್ತೀನಿ. ಓಕೆ, ನೋಡ್ತೀನಿ ಸರ್, ಚೆಕ್ ಮಾಡ್ತೀನಿ. ಎಲ್ಲ ಶೇರ್ ಮಾಡ್ತೀನಿ. ಇದು ಲೈವ್.
Thank you, ಧನ್ಯವಾದಗಳು.
ಪಟ್ಟಲ್ಲಿ ಫೋಟೋ ತೆಗ್ದು.
ಓಕೆ, ತಂತ್ರಜ್ಞರು, ಕಲಾವಿದರು ಎಲ್ಲ ವೇದಿಕೆ ಅನುವು ಮಾಡ್ಕೊಡ್ಬೇಕು. ಮಹರ್ಷಿ ಆನಂದ್ ಗುರೂಜಿ ಅವರು, ಚಂದ್ರು ಸರ್ ತಾವು ಕೂಡ ವೇದಿಕೆಯಲ್ಲಿ ಇರ್ಬೇಕು ಒಂದ್ ನಿಮಿಷ. ಚೇತನ್ ಕುಮಾರ್ ಸರ್ ಹಾಗೇನೆ ರವಿ ಚೇತನ್ ಸರ್ ತಾವು ಕೂಡ ಈ ಲಾಂಚ್ ಅಲ್ಲಿ ಜಾಯಿನ್ ಆಗ್ಬೇಕು ಪ್ಲೀಸ್, ದಯಮಾಡಿ. ಕೋರಾ ಸಿನಿಮಾದ ಟ್ರೇಲರ್ ಅನ್ನ ಅನಾವರಣಗೊಳಿಸುವಂತಹ ಸಮಯ. ನಿರ್ದೇಶಕರು ಹಾಗೆ ನಿರ್ಮಾಪಕರು P Murthy sir, okay Sudhi sir ತಾವು ಕೂಡ ಜಾಯ್ನ್ ಆಗಿ. ಓಕೆ, ಮೊದಲನೇದಾಗಿ ಮಹರ್ಷಿ ಶ್ರೀ ಶ್ರೀ ಡಾಕ್ಟರ್ ಆನಂದ್ ಗುರೂಜಿ ಅವರು ಶುಭ ನುಡಿಯನ್ನು ನುಡಿದು ಟ್ರೇಲರ್ ಅನಾವರಣಕ್ಕೆ ಸಾಥ್ ನೀಡಬೇಕು. ಜೊತೆಗೆ ವೇದಿಕೆ ಎಲ್ಲ ಗಣ್ಯರು ಒಂದು ಬೆಸ್ಟ್ ವಿಶಸ್ ಅನ್ನ ತಿಳಿಸ್ಬೇಕು. ಸರ್ ದಯಮಾಡಿ ಅನ್ಯತಾ ಭಾವಿಸಬೇಡಿ, ಮಧ್ಯ ಓಡಾಡೋದ್ರಿಂದ ತುಂಬಾ ತೊಂದರೆ ಆಗುತ್ತೆ. Please please be seated. Sir ನೀವು ಸ್ವಲ್ಪ ಹಿಂದೆ ಹೋಗಬಹುದಾ? ಹೋಗಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಮೊಟ್ಟ ಮೊದಲ ಒಬ್ಬ ಸಾಮಾನ್ಯನಿಂದಲೂ ಇಂತಹ ಅದ್ಭುತವಾದಂತಹದ್ದು ನಡೆಯುತ್ತೆ ಎಂಬತಕ್ಕಂಥದ್ದನ್ನು ಸಾಬೀತುಪಡಿಸೋದಿಕ್ಕೆ 2025ರ ಪ್ರಾರಂಭದಲ್ಲಿ ಈ ಚಿತ್ರ ಇದು ವಿಶೇಷವಾಗಿರ್ತಕ್ಕಂಥ ಸ್ವಾಗತವನ್ನ ತೆಗೆದುಕೊಳ್ತಾ ಇರ್ತಕ್ಕಂತಹದ್ದು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಆಗ್ಲೇ ವೇದಿಕೆ ಮೇಲಿದ್ದಾಗ ಮುಂದೆ ನೋಡಿ ಒಂದು ಫೋಟೋ ತೆಗಿಬೇಕು ಅಂದಾಗ ಯಾವ ಕಡೆ ನೋಡಬೇಕು ಎಂಬತಕ್ಕಂಥದ್ದು ಅರಿವಾಗದಂತ ರೀತಿಯಲ್ಲಿ ಆಯಿತು. ಅಂದ್ರೆ ಇಷ್ಟು ಜನ ಕಲಾವಿದರ ಮಧ್ಯದಲ್ಲಿ ಇಷ್ಟು ಕ್ಯಾಮರಾಗಳು, ಇಷ್ಟು ಕ್ಯಾಮರಾಗಳ ಮಧ್ಯದಲ್ಲಿ ಇಷ್ಟು ಮೊಬೈಲ್ಗಳು, ಜೊತೆಗೆ ಎಲ್ಲರಲ್ಲಿರ್ತಕ್ಕಂತಹ ಕಾತುರತೆ, ಕೋರಾ ಎಂಬತಕ್ಕಂತಹ ಆ ಒಂದು ಚಿತ್ರದಲ್ಲಿ ಏನ್ ಅಡಗಿದೆ ಎಂಬತಕ್ಕಂತಹ ಸ್ವಾರಸ್ಯಕರವಾದಂತಹ ವಿಚಾರವನ್ನ ಎಲ್ಲರೂ ಕಾತುರತೆಯಿಂದ ಕಾಯ್ತಿದ್ದಾರೆ. ಅದಕ್ಕಾಗಿ ನಾನು ಸಹಿತ ಕಾತುರತೆಯಿಂದ ಕಾಯ್ತಾ ಇದ್ದೇನೆ. ಇದರಲ್ಲಿ ಅದ್ಭುತವಾದಂತಹ ರಹಸ್ಯಗಳು ಅಡಗಿದೆ.
ಚಿತ್ರ ಪರದೆ ಮೇಲೆ ನೋಡುವಷ್ಟು ಕಾಲ, ಪ್ರತಿಯೊಬ್ಬ ಕಲಾವಿದರನ್ನು ನೋಡುವಂತ ಕಾಲ, ಬರೀ ಹಣ ಕೊಟ್ಟು ಕೂತ್ಕೊಳ್ಳೋದು ಮಾತ್ರ ಅಲ್ಲ, ಅದರಿಂದ ಕಲಿತು ಹೋಗುವಂಥದ್ದಿದೆ. ಅಂತಹ ಅದ್ಭುತವಾದಂತಹ ವಿಷಯಗಳನ್ನು ಇಟ್ಕೊಂಡು ತಂದಿರತಕ್ಕಂಥ ಕೋರಾ ಎಂಬತಕ್ಕಂಥ ಈ ಚಿತ್ರ ರಾಜ್ಯದಾದ್ಯಂತ, ರಾಜ್ಯವಲ್ದಿರ ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಒಳ್ಳೆ ಹೆಸರು ಮಾಡಲಿ, ಕನ್ನಡಿಗರಿಗೆ ಎಲ್ಲೋದ್ರೂ ಒಂದು ಒಳ್ಳೆ ವಿಶೇಷವಾದ ಸ್ಥಾನಮಾನ ಸಿಗಲಿ. ಹಾಗೆ ನೊಂದು ಬೆಂದು ತನ್ನ ಬಾಲ್ಯದಿಂದ ಶ್ರಮಪಟ್ಟು ಬಂದಿರತಕ್ಕಂತಹ ಇಂತಹ ಒಂದು ಅದ್ಭುತವಾದಂತಹ ಚಿತ್ರಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಸಿಗುವಂತದ್ದಾಗ್ಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಧನ್ಯವಾದಗಳು ಗುರುಜಿ. ಒಂದ್ ನಿಮಿಷ ಗುರುಜಿ, ಅದಕ್ಕೆ ಸಾಥ್ ನೀಡೋಕ್ಕಿಂತ ಮುಂಚಿತವಾಗಿ ನಾನು ಸಿದ್ದರಾಜು ಸ್ವಾಮೀಜಿಯವ್ರನ್ನ ಒಂದ್ ನಿಮಿಷ ಮಾತನಾಡಿಸಿದ ಮೇಲೆ ಸಾಥ್ ನೀಡೋಣ ಪ್ಲೀಸ್.
ಓಂ ಗುರುಭ್ಯೋ ನಮಃ. ವಿಷ್ಣುಪತ್ನಿಂ ಸಮೋಪೇತಂ ಸ್ವರ್ಣವರ್ಣಮಕೇತಲೆ ಅನೇಕ ರತ್ನ ಸಂಭೂತೆ ಭೂಮಿದೇವಿ ನಮಸ್ತೆ ಪ್ರತ್ಯುದ್ಧಯ ಧೃತ ಲೋಕಿನಾದೃಷ್ಟಂ ತಂಚದಾರಿಯ ಗತಿತಂ ಮಾಂ ದೇವಿ ಪವಿತ್ರ ಕುರು ಶಾಸನಂ. ಶುಭವಾದ ಈ ಸುಸಂದರ್ಭದಲ್ಲಿ ಕೋರಾ ಎಂಬತಕ್ಕಂತಹ ಈ ಚಿತ್ರಕಥೆಯ ಒಂದು ಅನಾವರಣಗೊಳ್ಳತಕ್ಕಂಥದ್ದು ನಮ್ಮೆಲ್ಲರ ಈ ಶುಭವಾದ ಸುಸಂದರ್ಭದಲ್ಲಿ ಆ ಕನ್ನಡ ನಾಡು, ಕನ್ನಡ ನುಡಿ, ಕನ್ನಡ ಜಲ, ಕಲೆ ಇಲ್ಲದ ಮಾನವನಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬತಕ್ಕಂತಹ ನಾಡ ಗಾದೆಗನುಗುಣವಾಗಿ ಕನ್ನಡದ ಅಭಿಮಾನಿಗಳು, ಈ ಕನ್ನಡದ ಚಿತ್ರದ ಎಲ್ಲರೂ ಕೂಡ ಕನ್ನಡ ಅನ್ನುವಂತಹ ವ್ಯಾಖ್ಯಾನಗಳು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಚಿನ್ಮಯವಾಗಿ ಬೆಳಗಲಿ ಅಂತ ನಾವು ನೀವೆಲ್ಲರೂ ಮುಂಬದಿಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲಾ ಕಲಾಬಂಧುಗಳು, ಮಾಧ್ಯಮ ಬಂಧುಗಳೆಲ್ಲರೂ ಕೂಡ ಆರೈಸುತ್ತಾ ಕನ್ನಡದ ನುಡಿ, ಕನ್ನಡದ ಚಿತ್ರರಂಗವು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಅತ್ಯುನ್ನತವಾಗತಕ್ಕಂತಹ ಚಿನ್ಮಯವಾಗಲಿ ಅಂತ ಬೆಳಗಲಿ. ಕೋರ ಎಂಬತಕ್ಕಂತಹ ಚಿತ್ರದ ಅನಾವರಣವು ಪ್ರಬುದ್ಧಶೀಲ ಪ್ರಾರ್ಥಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಗುರುಗಳೇ. ಕಾರ್ಯಕ್ರಮಕ್ಕೆ ನಿರ್ಮಾಪಕರು ಶ್ರೀಯುತ ಸಂಜಯ್ ಗೌಡರು ಆಗಮಿಸಿದ್ದಾರೆ. ನಲ್ಮೆಯ ಸ್ವಾಗತ ಕೋರ್ತಿದ್ದೇನೆ. ಗುರುಜಿ, ನಾನು ಚಂದ್ರು ಸರ್ನ ಒಂದ್ ನಿಮಿಷ ಮಾತನಾಡ್ಸೋಕೆ ಇಚ್ಛೆ ಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕೋರಾ ಚಿತ್ರದ ಟ್ರೈಲರ್ ಲಾಂಚ್. ಮೂರ್ತಿ ಸರ್ ಮೊನ್ನೆ ಬಂದು, ಇಲ್ಲ ನೀವು ಲಾಂಚ್ ಮಾಡಿಕೊಡ್ಬೇಕು ಚಂದ್ರು, ಆನಂದ್ ಗುರೂಜಿಯವರು, ನಮ್ಮ ಸ್ನೇಹಿತರಾದ ಚೇತನ್ ಅವರು, ಇಡೀ ಒಂದು ಇಂಡಸ್ಟ್ರಿ ಎಲ್ಲ ಹಿರಿಯರು ಇರ್ತಾರೆ ಅಂತಂದರು. ಸರ್, ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ, ಯಾಕೆಂದರೆ ಎಷ್ಟೋ ಜನರ ಜೊತೆ ನೀವಿದ್ದೀರಾ, ಎಷ್ಟೋ ಜನರಿಗೆ ನೀವು ಸಹಾಯ ಮಾಡಿದ್ದೀರಾ, ಒಂದು ಹೋರಾಟದ ಮುಖಾಂತರ ಬಂದಂಥವ್ರು. ನೀವು ಚಿತ್ರರಂಗಕ್ಕೆ ಬಂದಾಗ ನಾವು ನಿಮ್ಮ ಜೊತೆ ಇರಬೇಕು. ನಾನೇನು ಮಾಡಬೇಕು ಅಂತ ಕೇಳಿದೆ. ಏನ್ ಮೂರ್ತಿ ಸರ್, ನನ್ನ ಕಡೆಯಿಂದ ಏನು ಮಾಡ್ಬೇಕು ನಿಮಗೆ ಅಂತ ಕೇಳಿದೆ. ಯಾಕೆಂತಂದ್ರೆ ಯಾವತ್ತು ನಿರ್ಮಾಪಕ ಅಣ್ಣವ್ರು ಹೇಳಿದಾಗೆ ಅನ್ನದಾತ, ಅವರು ಫಸ್ಟ್ ಗೆಲ್ಲಬೇಕು ಯಾವಾಗಲೂ.
ಇವತ್ತು ಕೋರಾ ಚಿತ್ರ ಇವತ್ತು ನಾವು ನೋಡ್ತೀವಿ ಒಂದು ಟೀಸರು, ಟ್ರೈಲರು, ಬಟ್ ಅದ್ರ ಹಿಂದೆ ವರ್ಷಾನುಗಟ್ಲೆ ಒಂದು ಇಡೀ ಟೀಮ್ ಎಫರ್ಟ್ ಇರುತ್ತೆ. ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡಿರೋದ್ರಿಂದ, ಡೈರೆಕ್ಟ್ ಮಾಡಿರೋದ್ರಿಂದ ನಮಗೆ ಅದ್ರ ಗೊತ್ತಿದೆ ಅದ್ರ ಪೇಯ್ನ್ ಏನು ಅಂತ. ಮಾತಾಡೋರ್ಗಿಂತ ಕೆಲಸ ಮಾಡೋದ್ರ ಪೇಯ್ನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಈ ಥರ ಯಾರೇ ಬರಲಿ ನಾನು ಫಸ್ಟ್ ನಿಂತ್ಕೊಳ್ತೀನಿ, ಸರ್ ನಾನೇನು ಮಾಡ್ಬೇಕು ಹೇಳಿ ಅಂತ. ಸೊ ಮೂರ್ತಿ ಸರ್, ನಿಮಗೆ ಒಳ್ಳೇದಾಗುತ್ತೆ. ನಾನೊಂದಷ್ಟು ಶೋರೀಲ್ ತೋರಿಸಿದ್ರು, ಭಾಳ ಸುನಾಮಿ ಕಿಟ್ಟಿ ಅವರು ಎಫರ್ಟು. ದುನಿಯಾ ಸಿನಿಮಾ ಬಂದಾಗ ವಿಜಯ್ ಅವ್ರದ್ದೊಂದು ಶೋರೀಲ್ ನೋಡಿದ್ದೆ, ಇನ್ನು ರಿಲೀಸ್ ಆಗಕ್ಕೆ ಮುಂಚೆ ಅವ್ರು ನನ್ನ ಸ್ನೇಹಿತರು. ಅದೇ ಥರ ವಿಜುವಲ್ಸ್ ನೋಡಿದಾಗ ಇದೇನೋ ಆಗುತ್ತೆ ಅಂತ ಅನ್ಸಿದ್ದು ನನಗೆ, ಆವಾಗ ಹೇಳಿದ್ದೆ ವಿಜಯ್ ಸರ್ದು. ಈಗ ಮೂರ್ತಿ ಸರ್ ತೋರಿಸಿದಾಗ ವಿಜುವಲ್ಸ್ ಎಲ್ಲ ನೋಡ್ತಿದ್ರೆ ಆ ರಿಯಲ್ ಸ್ಟಂಟ್ಸು ಅದೆಲ್ಲ ಅವ್ರ ಎಫರ್ಟ್ ಎಲ್ಲ ನೋಡಿದಾಗ ಮತ್ತೊಬ್ಬ ಕಿಟ್ಟಿ ಅವರು ವಿಜಯ್ ಅವ್ರ ಥರ ಒಬ್ಬ ಆಕ್ಷನ್ ಹೀರೋ ಆಗಿ ಬರ್ತಾರೆ, ಕನ್ನಡ ಚಿತ್ರರಂಗದ ಅಸೆಟ್ ಆಗ್ತಾರೆ. ನಮ್ಮ ಮೂರ್ತಿ ಸರ್ಗೆ ಇದೊಂದು ದೊಡ್ಡ ಹಿಟ್ ಆದ್ರೆ ಇನ್ನೂ ಹತ್ತಾರು ಚಿತ್ರಗಳನ್ನ ಮಾಡ್ತಾರೆ. ಸೊ ಹತ್ತಾರು ಕಲಾವಿದರು ಬೆಳೀತಾರೆ, Technicians ಬೆಳೀತಾರೆ. ಹಾಗಾಗಿ ಹೊಸಬ್ರಿಗೆ ಯಾವತ್ತೂ ನಾನೊಬ್ಬನೇ ಅಲ್ಲ, ಎಲ್ಲರೂ ಪ್ರೇರೇಪಿಸೋಣ, ಒಳ್ಳೇದಾಗ್ಲಿ. Murthy sir, all the best. ನಾನು ನೋಡಿರೋ ಶೋರೀಲಲ್ಲಿ ನೀವು ಭರವಸೆ ಮೂಡಿಸಿದ್ದೀರಾ. ಕಿಟ್ಟಿಯವರು ನಾಯಕ ನಟರಾಗಿ ನಿಲ್ಲೋದು ಗ್ಯಾರಂಟಿ ಅಂತ ಅನ್ಸಿದೆ. ನೀವು ಉಳಿಬೇಕು ನನಗೆ ಮೈನು. ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದೀರಾ, ಒಳ್ಳೇದಾಗ್ಲಿ ಎಲ್ಲರಿಗೂ, ಆಲ್ the best. Guruji, ನಮ್ಮ ಆನಂದ್ ಗುರೂಜಿಯವರು ನನಗೆ ಇವತ್ತೆಲ್ಲ ಸುಮಾರು ಹತ್ತಾರು ವರ್ಷಗಳಿಂದ ನಮ್ಮ ಗುರೂಜಿಯವರು, ನನಗೆ ಅವರ ಆಶೀರ್ವಾದ ಸದಾ ಇದೆ. ಮೊನ್ನೆನೂ ಕೂಡ ಒಂದು ವರ್ಷದ ಹಿಂದೆ ನನಗೆ ವರಹ ಸಾಲಿಗ್ರಾಮ ಬಂದಾಗ ಫಸ್ಟ್ ಚಂದ್ರು ಎಲ್ಲಿದ್ಯಪ್ಪ, ಆಶೀರ್ವಾದ ತಗೊಂಡೋಗು, ನಿನ್ ಮೇಲೆ ತುಂಬಾ ದೃಷ್ಟಿ ಇದೆ ಬಾಪ ಅಂತ ಹೇಳಿ ಕರೆದು ನನ್ನ ಕರೆಸಿ ಪೂಜೆ ಎಲ್ಲ ಮಾಡ್ತಿರ್ತಾರೆ. ಈ ತರ ಹಿರಿಯರು ಗುರುಗಳು ಆಶೀರ್ವಾದ ಇರೋದ್ರಿಂದ ಚಂದ್ರು ನಿಮ್ಮ ಮುಂದೆ ಇದ್ದೀನಿ. ಸೊ ಒಟ್ಟಾರೆಯಾಗಿ ಕೋರಾ ಚಿತ್ರ ಒಳ್ಳೇದಾಗಬೇಕು, ಗೆಲ್ಬೇಕು. ನಾನು ಕಾತರದಿಂದ ಕಾಯ್ತಾ ಇದ್ದೀನಿ ಟೀಸರ್ ನೋಡೋದಕ್ಕೆ, ನೀವು ಕಾಯ್ತಾ ಇದ್ದೀರಾ. ಆದಷ್ಟು ಬೇಗ trailer all the best Murthy sir, Kora team.
Chandru sir, thank you so much. ನಿರ್ಮಾಪಕರು ಈಗ ಅವ್ರ ಸ್ಟುಡಿಯೋ ಸ್ಟಾರ್ಟ್ ಆಗಿರೋದ್ರಿಂದ ನಿರ್ಮಾಪಕರ ಕಷ್ಟಗಳು ಇನ್ನೂ ಹೆಚ್ಚಾಗಿ ಗೊತ್ತಾಗ್ತಾ ಇದೆ. Thank you so much sir. Chetan sir, ತಮ್ಮ ವಿಶಸ್ನ ನಾವು ಈ ಸಂದರ್ಭದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಸರ್, ದಯಮಾಡಿ ಪ್ಲೀಸ್.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ವೇದಿಕೆ ಮೇಲಿರೋ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಸುನಾಮಿ ಕಿಟ್ಟಿ ಅವರು ಒಂದು 14 ವರ್ಷದ ಗೆಳೆಯ. ನಾನು ಡೈರೆಕ್ಟರ್ ಆಗೋ ಮುಂಚೆಯಿಂದ ನನ್ನ ಸ್ನೇಹಿತ. ಬಹಳ ಅವ್ರ ಗ್ರೋತ್ ನೋಡ್ಕೊಂಡ್ ಬರ್ತಾ ಇದೀನಿ. ಬಹಳ ಶ್ರಮಜೀವಿ, ಬಹಳ ಕಷ್ಟಪಟ್ಟು ಸ್ಟಂಟ್ಸ್ ಎಲ್ಲ ಕಲ್ತು, ಬಹಳ ಕಷ್ಟಪಟ್ಟು ಒಬ್ಬ ಹೀರೋ ಆಗ್ಬೇಕು ಅಂತ ಬಹಳಷ್ಟು ವರ್ಷಗಳಿಂದ ಅನ್ಕೊಂತಾ ಇದ್ರು. ಈ ಒಂದು ಬ್ಯೂಟಿಫುಲ್ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಒರಟ ಶ್ರೀ ಸರ್, ಸಖತ್ತಾಗಿ ತೋರಿಸಿದೀರಾ ಗೆಳೆಯನ. ಯಾಕಂತಂದ್ರೆ ಚಂದ್ರಣ್ಣ ಹೇಳ್ದಂಗೆನೆ ನಾನು ಟೀಸರ್ ನೋಡಿದೆ ಅಂಡ್ ಶೋರಿಲು ಬಿಫೋರೇ ನೋಡಿದ್ದೆ.
ಬಹಳ ಕಷ್ಟ. ಅಂದ್ರೆ ಮೊದಲನೇ ಸಿನಿಮಾ ಅಷ್ಟು ಕಮರ್ಷಿಯಲ್ ಆಗಿ ಬರೋ ಅಂಥದ್ದು ಅಥವಾ ಅಷ್ಟು ಕಮರ್ಷಿಯಲ್ ಸ್ಪೇಸ್ ಸಿಗೋ ಅಂಥದ್ದು ಒಬ್ರು ನಾಯಕ ನಟರಿಗೆ ಅದು ಒಂದು ಅದೃಷ್ಟ ಅಂತಾನೆ ಅನ್ಬೋದು. ಆ ತರದೊಂದು ಅವಕಾಶ ಸಿಕ್ಕಿದೆ. ಅಂಡ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಶೋರೆಲ್ಲ ನೋಡಿದಾಗ, ಒಂದಿಷ್ಟು ವಿಜುವಲ್ಸ್ ನೋಡಿದಾಗ. ಅಂಡ್ ನಿರ್ಮಾಪಕರು, ಹೀರೋ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ, ನಿರ್ಮಾಪಕರು ಅಷ್ಟು ಸಖತ್ತಾಗಿ ಕಾಣಿಸ್ತಾರೆ. ಯಾಕಂದ್ರೆ ಬಜೆಟ್ ಕಾಣಿಸುತ್ತೆ, ಕ್ಯಾನ್ವಾಸ್ ಕಾಣಿಸುತ್ತೆ, ಅಷ್ಟು ಜನ ತಂತ್ರಜ್ಞರ ಕೆಲಸ ಕಾಣಿಸುತ್ತೆ, ಅಂಡ್ ಅಷ್ಟು ಜನ ಕಲಾವಿದರುಗಳು ಕಾಣಿಸ್ತಾರೆ. ಯಾಕಂತಂದ್ರೆ ಒಂದ್ ಕತೆ ಬರ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಅದ್ರಲ್ಲಿ ಪಾತ್ರಗಳನ್ನ ಎಷ್ಟು ಪಾತ್ರಗಳಿರುತ್ತೆ, ಅವ್ರಿಗೆಲ್ಲ ನ್ಯಾಯ ಕೊಡ್ತೀವ, ಆ ಒಂದು ಪ್ರೆಸೆನ್ಸ್ ನೀಟಾಗಿರುತ್ತಾ, ಆ ಒಂದು ಕಾಸ್ಟ್ಯೂಮ್ ಇರ್ಬೋದು, ಅಂಡ್ ಆ ಒಂದು ಸೆಟ್ ಆರ್ಟ್ ವರ್ಕ್ ಇರ್ಬೋದು, ಒಂದು ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಹಾಕಿರೋ ಅಂತ ಸೆಟ್ಟೇ ತುಂಬಾ ಹ್ಯೂಜ್ ಅಂತ ಅನ್ಸುತ್ತೆ. ಸೊ ಆ ತರ ತುಂಬಾ rich production house, production value ಕಾಣಿಸುತ್ತೆ ಒಂದು ಟೀಸರ್ ನೋಡಿದಾಗ್ಲೇನೆ. ಈಗ ಟ್ರೈಲರ್ ಲಾಂಚ್ ಆಗ್ತಾ ಇದೆ, ನಾನು ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಈ ಒಂದು ಸಿನಿಮಾ ಕೆಲಸ ಮಾಡಿರೋ ಎಲ್ಲ ಕಲಾವಿದರುಗಳಿಗೆ, ಎಲ್ಲ ತಂತ್ರಜ್ಞರಿಗೆ, ಎಲ್ರಿಗೂ ಶುಭವಾಗ್ಲಿ. ಅಂಡ್ ಮ್ಯೂಸಿಕ್ ಸಾಂಗ್ ಕೂಡ ಅದ್ಭುತವಾಗಿದೆ, ಹೇಮಂತ್ ಕುಮಾರ್ ಅವರ ಒಂದು ಮ್ಯೂಸಿಕ್ ಅಂಡ್ ಛಾಯಾಗ್ರಹಣ ತುಂಬಾ ಚೆನ್ನಾಗಿದೆ. ಅಂಡ್ ಎಂಟೈರ್ ಟೀಮ್ ನ ಎಲ್ಲರೂ ಕೂಡ ಬ್ಲೆಸ್ ಮಾಡಿ ಅಂತ ನಾನು
ಮಾತಾಡಿಸ್ತೀನಿ. ಮೈಕ್ ಕೊಡಿ ಸರ್ ಪ್ಲೀಸ್, ತಮ್ಮ ಒಂದು ವಿಶಸ್.
ಎಲ್ಲರಿಗೂ ನಮಸ್ಕಾರ. ನಾನು ಯಾವಾಗಲೇ ಯಾವುದೇ ಸಿನಿಮಾ ಫಂಕ್ಷನ್ ಬಂದರೂ ಸಿನಿಮಾದವನಾಗೆ ಬರೋದು. ಬಟ್ ಇವತ್ತು ನಾನು ಇಲ್ಲಿಗೆ ಸಿನಿಮಾದವನಾಗಿ ಬಂದೇ ಇಲ್ಲ. ನಾನು ನೋಡಿ ಬೆಳೆದಂಥ ಲೋಕೇಶ್ ಅಣ್ಣ, ಮೂರ್ತಿ ಅಣ್ಣ, ಬಾಲಣ್ಣ, ಕಲ್ಕಿ ಅಣ್ಣ, ಇವ್ರ ಜೊತೆನೆ ಬೆಳೆದಿದ್ದು. ನಾನು ಚಿಕ್ಕ ಹುಡುಗನಿಂದ ನೋಡಿದ್ದೀನಿ ಇವರೆಲ್ಲ ಕಷ್ಟ, ಇವ್ರು ನಡ್ಕೊಂಬಂದ ಹಾದಿ ಅಲ್ಲ. ಇಲ್ಲಿ ಕಂಪ್ಲೀಟ್ ಆಗಿ ನಾನು ಮೂರ್ತಿ ಅಣ್ಣ ಅವ್ರ ಹುಡುಗನಾಗೆ ಬಂದಿದ್ದು. ಅಣ್ಣ, ಮೊದಲಿಗೆ welcome ಅಣ್ಣ ಸಿನಿಮಾ ಲ್ಯಾಂಡ್ಗೆ. ಸಣ್ಣದಾಗಿದ್ರಿ, ತೊಡಗಿಸ್ಕೊಂಡಿದ್ರಿ, ಈಗ ಲಾರ್ಜ್ ಸ್ಕೇಲ್ ಅಲ್ಲಿ ತೊಡಗಿಸ್ಕೊಂಡಿದ್ದೀರಿ. Because ಸಿನಿಮಾಗೆ ನಿಮ್ಮಂಥವ್ರು ಬೇಕು ಅಣ್ಣ ಕನ್ನಡ ಇಂಡಸ್ಟ್ರಿಗೆ. ಕನ್ನಡ ಸಿನಿಮಾಗೋ ಕನ್ನಡ ಭಾಷೆಗೋ ಕಷ್ಟ ಅಂದ್ರೆ ನಾವು ಟಿವಿ ಮುಂದೆ ಕೂತ್ಕೊಂಡು ಒಂದೆರಡು ನಿಮಿಷ ಹಾರಾಡ್ತೀವಿ ಅಷ್ಟೇ, ಆಮೇಲೆ ಟಿಫನ್ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ನೀವು ಹಂಗಲ್ಲ, ಊಟ ತಿಂಡಿ ಬಿಟ್ಟು ಹೋರಾಡ್ತೀರಿ, ಬೀದಿಗಿಳಿದು ಹೋರಾಡ್ತೀರಿ. ನಾಳೆ ದಿನ ಕನ್ನಡ ಸಿನಿಮಾಗೆ ಏನಾದ್ರು ತೊಂದರೆ ಅಂದ್ರೆ ನಿಮ್ಮಂಥವ್ರು ಬೇಕು ಅಣ್ಣ ಈ ಇಂಡಸ್ಟ್ರಿಗೆ. ಮತ್ತೆ ಈ ಹಿಂದೆ ನಿಂತ್ಕೊಂಡು ಜೈಕಾರ ಹಾಕಕ್ ಸುಮಾರು ಜನ ಸಿಗ್ತಾರೆ, ಸಮಸ್ಯೆ ಅಂತ ಬಂದ್ರೆ ಮುಂದೆ ನಿಂತ್ಕೊಂಡು ಓಂಕಾರ ಹಾಕಕ್ಕೆ ಯಾರು ಸಿಗೋದಿಲ್ಲ. ಆತರ ತುಂಬಾ ಸಮಸ್ಯೆಗಳಿಗೆ ಓಂಕಾರ ಆಡಿದ್ದೀರಿ ಅಣ್ಣ ನೀವು. ಸೊ ನಿಮ್ಮಂಥವ್ರು ಕನ್ನಡ ಇಂಡಸ್ಟ್ರಿಲಿ ಇದ್ರೆ ನಾಳೆ ದಿನ ಕನ್ನಡ ಚಿತ್ರರಂಗಕ್ಕೆ ಏನಾದ್ರು ಕಷ್ಟ ಅಂದ್ರೆ ಆ ಮುಂಚೂಣಿಯಲ್ಲಿ ಬಂದು ಹೆಗಲು ಕೊಡ್ತೀರಿ. ಹಾಗಾಗಿ welcome ಅಣ್ಣ, thank you ನೀವು ಇಂಡಸ್ಟ್ರಿಗೆ ಬಂದಿದ್ದಕ್ಕೆ. ಮತ್ತೆ ಚಂದ್ರು ಸರ್ ಹೇಳ್ದಂಗೆ ನಾನು ಶೋರಿಲ್ ನೋಡಿದ್ದೀನಿ. ಶೋರಿಲ್ ನೋಡುವಾಗ ನನಗೆ ಎರಡು ಅನ್ಸಿದ್ದು, ಒಂದು ಮತ್ತೆ ಒಂದ್ಸಲಿ ದುನಿಯಾ ಸಿನಿಮಾ ನೋಡ್ತಿದ್ದೀನಿ ಅಂತ, ಇನ್ನೊಂದು ನಾನು ಕಿಟ್ಟಿ ಅವರು ನೋಡಿದಾಗ ಅವರಲ್ಲಿ ಆ ಕೋರನ್ಗಿಂತ ಹೆಚ್ಚಾಗಿ ಇನ್ನೊಬ್ಬ ಹೊಸ ಬ್ಲ್ಯಾಕ್ ಕೋಬ್ರಾ ಕಂಡ್ರು ನಂಗೆ, ಇನ್ನೊಬ್ಬ ವಿಜಯಣ್ಣ ನೀವು ಮುಂದಕ್ಕೆ. ಖುಷಿ ಆಯ್ತು, because rope ಇಲ್ದೆ ಡೂಪ್ ಇಲ್ದೆ ಫೈಟ್ಗಳು ಮಾಡಿದ್ದೀರಿ. ನಾನು ಅವತ್ತು ಕೇಳಿದೆ, ಏನ್ ಸರ್ ಇಷ್ಟು ರಿಸ್ಕ್ ತಗೊಂಡಿದ್ದೀರಿ ಅಂತ. ನಾನು ಈ ಸಾಂಗ್ ನೋಡಿರ್ಲಿಲ್ಲ, ಈಗ ನೋಡಿದೆ. ಅದ್ರಲ್ಲಿ ನಂಗೆ ಒಂದು ಅನಿಸ್ತು, ನಿಜ ಸುಳ್ಳು ಗೊತ್ತಿಲ್ಲ, ನಾನು ಟಿವಿ ನೋಡಿದೆ ನಿಮ್ಗೆ ಏನು ಏಟ್ ಬಿತ್ತು ಕಣ್ಣಿಗೆ ಅಂತ, ಮೇ ಬಿ ಶೂಟಿಂಗ್ ನಿಲ್ಲುತ್ತೆ ಅನ್ಬಿಟ್ಟು ಆ ಟವಲ್ನ ಕಣ್ಣು ಕಟ್ಕೊಂಡು ಆಕ್ಟ್ ಮಾಡಿದ್ದೀರಿ ಅನ್ನಿಸ್ತು. Because ಅಷ್ಟೊಂದು ಕವರ್ ಮಾಡಲ್ಲ ಸಾಂಗ್ ಮಾಡುವಾಗ, ಅದು ಅನ್ನಿಸ್ತು ಏಟ್ ಬಿದ್ರು ಮಾಡಿದ್ದೀರಿ.
ತುಂಬಾ ಕಷ್ಟಗಳನ್ನು ದಾಟಿ ಸಿನಿಮಾ, ತುಂಬಾ ಕಷ್ಟ ಬಿದ್ದಿದ್ದೀರಿ, 8-9 ವರ್ಷ ತಾಳ್ಮೆಯಿಂದ ಕಾದಿದ್ದೀರಿ. ನಾನು 9 ದಿನಾನು ಮನೇಲಿ ಕೂತ್ಕೊಳ್ಳಲ್ಲ ಶೂಟಿಂಗ್ ಇಲ್ಲ ಅಂದ್ರೆ. ಬೆಳಗ್ಗೆ ಎದ್ರೆ ಸೆಟ್ಟಲ್ಲಿ ಚಿತ್ರಾನ್ನ ತಿನ್ಬೇಕು ನಾನು. ಆ ಥರದ್ದೊಂದು ನಿಮ್ಮ ತಾಳ್ಮೆಗೊಂದು ಹ್ಯಾಟ್ಸ್ ಆಫ್. ಒಳ್ಳೇದಾಗ್ಲಿ ಇಡೀ ಟೀಮ್ಗೆ, ಒಳ್ಳೇದಾಗ್ಲಿ ಅಣ್ಣ. Thank you.
Thank you Sudhi sir, ಧನ್ಯವಾದಗಳು. ಸಂಜಯ್ ಗೌಡ್ರಿಗೆ ಮೈಕ್ ಪಾಸ್ ಮಾಡ್ತಿದ್ದೇವೆ, ನೋಡ್ತೀರಾ?
ಟ್ರೈಲರ್ ನೋಡಿದ್ರಲ್ಲ.
ಹಾಂ, ಅಷ್ಟೇ.
ಓಕೆ, ಒರಟ ಪ್ರಶಾಂತ್ ಸರ್ ಹಾಗೆ ಶ್ರೀ ಸರ್ ಬನ್ನಿ, ಒಂದು ಫೋಟೋ ತಗೋತಾ ಇದ್ದಾರೆ, ಫ್ರೇಮ್ ಜಾಯ್ನ್ ಆಗ್ತಾರೆ.
ಹಿಂಗೆ.
ಚರಿಷ್ಮಾ ಬನ್ನಿ ಬನ್ನಿ.
ಅಲ್ಲ, ಇವ್ರನ್ನ ಮೀಟ್ ಮಾಡ್ತಾರೆ.
ಚರಿಷ್ಮಾ ಸ್ವಲ್ಪ ಜಾಗ ಬಿಡಿ ಅಲ್ಲಿ ಮಧ್ಯ
ಎಲ್ಲಿ ಮೀಟ್ ಮಾಡ್ತೀರಾ? ಇವರು ಕ್ಯಾಮ್ ಏನಿದ್ರು ಕ್ಲೋಸು ಕಿಟ್ಟಿ ಇಲ್ಲ, ವೆಂಕಟೇಶ್ ಚೆಲ್ಲಿ. ಹಾಂ, ಎಲ್ಲವರು ಅವ್ರ ಮನೆಗೆ ನಿಮ್ಮ ಕ್ಯಾಮ್ರಾ ಬೇರೆ ಮಾಡಿದ್ದಾರೆ ಮನೆಗೆ ಇದಾರಲ್ಲ, ಅವ್ರು ಯಾವಾಗ ಕರೀತಾ ಇರ್ತಾರೆ ಮನೆಗೆ ಹೋಗೋಣ ಅಂತ. ಇವಾಗ ಆಚೆ ಬರ್ತಾರಲ್ಲ. ವೆಂಕಟೇಶ್ನ ಕಾಸು ಕೊಡ್ಬೇಕು ತಾನೆ ನಿಮಗೆ?
ಬ್ರದರ್, ಇಲ್ಲಿರೋರೆಲ್ಲ ಬಂದ್ಬಿಡಿ ಈ ಕಡೆ, ಒಂದ್ ಸ್ವಲ್ಪ ಹಿಂದೆ ಎಲ್ಲ ಬಂದ್ಬಿಡಿ. ಟ್ರೈಲರ್ ಲಾಂಚ್ ಟೈಮ್ ಕಾಣಿಸಲ್ಲ.
ನಿಂತ್ಕೊಳ್ಳಿ. Thank you, ಧನ್ಯವಾದಗಳು. ಶ್ರೀಗಳು ಲಾಂಚ್ ಅಂತ ಹೇಳಿ, ಅದಾದ್ಮೇಲೆ ಚಂದ್ರು ಸರ್, ಚೇತನ್ ಸರ್ ಎಲ್ಲ ಲಾಂಚ್ ಅಲ್ಲಿ. ಮೊದಲನೇದಾಗಿ ಕನ್ನಡ ಟ್ರೇಲರ್ ನೋಡೋಣ, ಅದಾದ ಬಳಿಕ ತಮಿಳ್ ಟ್ರೇಲರ್ ನೋಡೋಣ. ಯಾಕಂದ್ರೆ ಇವತ್ತು ನಮ್ಮ ಜೊತೆಗೆ ತಮಿಳ್ ಹಾಗೆ ತೆಲುಗು ಇಬ್ರು ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಹಾಗಾಗಿ ರಾಬಿನ್ ಗುರುಜಿ ನೀವು ಬನ್ನಿ, ಈ ಸಂದರ್ಭದಲ್ಲಿ ಜಾಯ್ನ್ ಆಗಿ ಪ್ಲೀಸ್.
ಮೈಕ್ ಇಲ್ಲೇ. ಸಾಗರ್, ಎಲ್ರು ಮುಂದೆ ಕಳ್ಸು ಸಾಗರ್, ಇಲ್ಲ ಮುಂದೆ ಬಂದ್ಬಿಡ್ರಿ. ಟ್ರೈಲರ್ ಲಾಂಚ್ ಮಾಡೋದ್ರಲ್ಲಿ ಕಾಣಿಸಲ್ಲ, ಅದಕ್ಕೋಸ್ಕರ ಎಲ್ಲ ಇಲ್ಲಿ ನಿಂತಿರೋರೆಲ್ಲ ಬನ್ನಿ, ಈ ಕಡೆ ಬನ್ನಿ. ಇಲ್ಲಾಂದ್ರೆ
ಸರ್ ಇಲ್ಲೂ ಓಡಾಡಿದ್ರು ಸಮಸ್ಯೆ ಆಗತ್ತೆ ಮತ್ತೆ.
ಕ್ರೌಡ್ ಜಾಸ್ತಿ ಆಗ್ಬಿಡೋದು, ಅದಕ್ಕೆ ಸ್ವಲ್ಪ ಸೈಡ್ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೀಟ್ ಹಿಂಭಾಗ ಸಾಗರ್, ಸೀಟ್ ಹಿಂಭಾಗ ಕಳ್ಸ್ರಿ ಸಾಗರ್. ಸಂತ ಬಾ ಸಂತ, ಬನ್ನಿ ಅಪ್ಪಾಜಿ, ಈ ಕಡೆ ಎಲ್ಲ ಬನ್ರಿ. ಆ ಸ್ಟೇಜ್ ಹಿಂಭಾಗ ನೋಡ್ರಿ, ಆ ಸೀಟ್ ಹಿಂಭಾಗ ಕಳ್ಸಿ. ಪ್ರದೀಪ್, ಎಲ್ರನ್ನ ಕರೀರಿ.
ಓಕೆ ಅಲ್ವಾ
ಪಂಕಜ
Technicians? ಓಕೆನಾ? ಕನ್ನಡ ಟ್ರೇಲರ್ ಪ್ಲೇ ಮಾಡಬಹುದಾ? ಓಕೆ ಗುರುಗಳೇ, ತಾವು ಸಾಥ್ ನೀಡಿದ್ರೆ ಕನ್ನಡ ಟ್ರೇಲರ್ ಅನಾವರಣಗೊಳ್ಳುತ್ತೆ.
ಆಗ್ಬೋದಾ? ಕನ್ನಡ ಕೋರ ಟ್ರೈಲರ್ ಲಾಂಚ್ ಆಗಲಿ. ಶುಭ.
Thank you, ಧನ್ಯವಾದಗಳು. ದಯಮಾಡಿ ಚಂದ್ರು ಸರ್, ನೀವು ಒಂದು ತಮಿಳ್ ಟ್ರೈಲರ್ ಲಾಂಚ್ ಅಂತ ಸಾಥ್ ಕೊಟ್ಬಿಡಿ.
ಇಳಿದ್ಮೇಲೆ ಎಲ್ಲ ಇಳಿದ್ಮೇಲೆ ಸೆಟ್ಲ್ ಆದ್ಮೇಲೆ ಟ್ರೈಲರ್ ಲಾಂಚ್ ಮಾಡಿ.
ಒಂದ್ ನಿಮಿಷ ವೆಯ್ಟ್ ಮಾಡಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗಲೇ ಸ್ವಲ್ಪ ಕೂತ್ಕೊಳ್ಳಿ ಎಲ್ಲ ಒಂದ್ ನಿಮಿಷ, ಸ್ವಲ್ಪ ಒಂದೇ ಒಂದು ನಿಮಿಷ. ಚೇತನ್ ಸರ್ ಬನ್ನಿ, ಮುಂದೆ ಬನ್ನಿ.
ಹ್ಞೂ ಹ್ಞೂ ಆಯ್ತು.
ಚೆಕ್. ಲೈಟ್ಸ್ ಆಫ್ ಮಾಡ್ಬೇಕು, ಲೈಟ್.
ಲೈಟ್ ಆಫ್ ಮಾಡಿ.
ಸುತ್ತಲೂ ಬೆಟ್ಟ ಕಾಡು. ಆ ಕಾಡಿನ ಮಧ್ಯೆ 30 ವರ್ಷಗಳಿಂದ ಕಟ್ಟಿರೋ ಒಂದು ಕೋಟೆ. ಆ ಕೋಟೆ ಕಟ್ಟೋಕೆ ನೂರಾರು ಜನರ ಮಾರಣ ಹೋಮ.
ಕಾಡು ನಮ್ಗ ಅವ್ವ ಇದ್ದಂಗ. ಅದನ್ನೇನಾದ್ರ ಬೆತ್ತಲೆ ಮಾಡಕ್ ಬಂದಿ ಅಂದ್ರ ನಿಮ್ ದೊರೆ ಗರ್ಜಿಸಿದ್ರೆ ಕಾಡ್ ಮಾತ್ರ ಅದ್ರೋಗುತ್ತೆ. ಈ ಸುನಾಮಿ ಗರ್ಜಿಸಿದ್ರೆ ಕಾಡು ನಾಡು ಎಲ್ಲ ಕೊಚ್ಕೊಂಡು ಹೋಗ್ತದೆ.
ಕರಿಘಟ್ಟ ಅನ್ನೋ ಊರು ಕರ್ನಾಟಕ ಮ್ಯಾಪ್ ಅಲ್ಲೇ ಸಿಗ್ಬಾರ್ದು.
ಕರಿಘಟ್ಟ. ಕತೆ ನನ ಶುರು ಹಾಕೊಂಡು.
ಸರಿ ಸರಿ, ಇನ್ನೊಮ್ಮೆ ಪ್ಲೇ ಮಾಡ್ಬೇಕಂತೆ ನೋಡಿ.
ಸೆವೆನ್ ಕರೆಕ್ಟಾಗಿ ಕೊಟ್ಟರು ಮಾರಾಯ.
ಕನ್ನಡ ಕನ್ನಡನೇ.
ಅಟ್ಲೀಸ್ಟ್.
ಸುತ್ತಲೂ ಬೆಟ್ಟ ಕಾಡು. ಆ ಕಾಡಿನ ಮಧ್ಯೆ 30 ವರ್ಷಗಳಿಂದ ಕಟ್ಟಿರೋ ಒಂದು ಕೋಟೆ. ಆ ಕೋಟೆ ಕಟ್ಟೋಕೆ ನೂರಾರು ಜನರ ಮಾರಣ ಹೋಮ.